ನಮಸ್ಕಾರ, ನನ್ನ ಹೆಸರು ಡಿ ಶ್ರೀನಿವಾಸ ಮೂರ್ತಿ ಅಂತ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ರಾಘವಾಪುರ. ಮಾನ್ಯರೇ, ಈ ದಿನ 1924ರ ಮಹಾ ಚುನಾವಣೆ ನಡೀತಾ ಇದೆ. ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 28 ಕ್ಷೇತ್ರಗಳಿದ್ದು, ಮೊದಲನೇ ಹಂತದ 14 ಕ್ಷೇತ್ರಗಳು ಈಗ ಈ ದಿನ 26ನೇ ತಾರೀಕು ನಡೀತಾ ಇದೆ. ನಮ್ಮ ಏನಪ್ಪ ಅಂದರೆ, ನಮ್ಮ ದೀನ ದಲಿತರು ನಮ್ಮ BJPಯನ್ನು ತಿರಸ್ಕರಿಸಬೇಕು. ಯಾಕೆಂದರೆ ನಮ್ಮ ಅನಂತಕುಮಾರ್ ಹೆಗಡೆ ಮತ್ತು ನಮ್ಮ ಗುಜರಾತಿನ ಒಬ್ಬ ಮಹಿಳೆ ಏನು ಹೇಳ್ತಾರೆ, ನಾವು ಸಂವಿಧಾನನ ತಿದ್ದುಪಡಿ ಮಾಡೋಕ್ಕೆ ಗೆಲ್ಲೋದು, ನಾವು ಗೆದ್ದಿರೋದು ಬದಲಾವಣೆನೇ ಮಾಡೋಕ್ಕೆ ಅಂತ. ಸಂವಿಧಾನ ಇಲ್ಲದಿದ್ರೆ ನಮ್ಮ ಮಕ್ಕಳು ಓದಲಿಕ್ಕೆ ಮೀಸಲಾತಿ ಇಲ್ಲ, ನಮಗೆ ಊಟ ತಿಂಡಿಗೆ ತೊಂದರೆ ಕೊಟ್ಟು ತಿರುಗಿ RSSನವರು ನಮ್ಮ ಜೀತಕ್ಕೆ ಹಿಂದಕ್ಕೆ ಕಳಿಸೋಂಥ ಪ್ರಯತ್ನನ ಮಾಡ್ತಾಯಿದ್ದಾರೆ. ನಮಗೆ ಏನೇ ವೈಮನಸ್ಸಿದ್ರು ದಯವಿಟ್ಟು BJPಯನ್ನು ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು. ಕಾಂಗ್ರೆಸ್ ಪಕ್ಷವನ್ನು ಯಾಕೆ ಗೆಲ್ಲಿಸ್ಬೇಕು ಅಂದರೆ, ಈ ಕಳೆದ ವಿಧಾನಸಭೆಯ ಸಮಯದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನ ಕೊಟ್ಟರು. ಆ ಗ್ಯಾರಂಟಿಗಳು ಅನ್ನಭಾಗ್ಯ, ನಮ್ಮ ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ, ವಿದ್ಯಾಸಿರಿ ಮುಂತಾದ ಯೋಜನೆಗಳನ್ನ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದಾರೆ. ಅದರಲ್ಲೂ ದೀನದಲಿತರಿಗೆ 50% ಗುತ್ತಿಗೆ ಕೊಡ್ತಕ್ಕಂಥ ವಿಚಾರ ಇರ್ಬೋದು. ನಮ್ಮ ಮಕ್ಕಳಿಗೆ ಏನು ಯಡಿಯೂರಪ್ಪ ಈ ಸ್ಕಾಲರ್ಶಿಪ್ಪನ್ನು ಚೇಂಜ್ ಕೊಡದೆ ವಜಾ ಮಾಡಿದರು, ಅದನ್ನು ನಮ್ಮ ಸಿದ್ದರಾಮಯ್ಯ ಮುಂದುವರಿಸಿದ್ದಾರೆ. ಆದ್ದರಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ದಲಿತರಾಗಲಿ ಹಿಂದುಳಿದವರಾಗಲಿ ದಬ್ಬಾಳಿಕೆ ಇಲ್ಲೇ ಒಳ್ಳೆ ನೆಮ್ಮದಿಯಿಂದ ಬಾಳಂಥ ಸರ್ಕಾರವನ್ನು ಕೊಡ್ತಾರೆ. ಮುಂದೆನೂ ಸಹ ನಾವು ನಿರ್ಭೀತಿಯಾಗಿ ಭಯವಿಲ್ಲದೆ ಬದುಕಬೇಕು ಅಂದರೆ ಕಾಂಗ್ರೆಸ್ ಪಕ್ಷದವನ್ನು ತರಬೇಕು ಅಂತ ಕೇಳ್ಕೊತ ನಮ್ಮ ಮಾತು.
ಸರ್ ನಮಸ್ಕಾರ, ತಮ್ಮ ಹೆಸರು?
ಶಿವನ ಅಂದ್ಬಿಟ್ಟು.
ಕರ್ನಾಟಕ ರಾಜ್ಯದ 14 ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಏಪ್ರಿಲ್ 26ನೇ ತಾರೀಕು ಚುನಾವಣೆ ನಡೀತಾ ಇದೆ. ಈ ಒಂದು ಗುಂಡ್ಲುಪೇಟೆ ತಾಲೂಕಿನ ರಾಘವಪುರ ಗ್ರಾಮದಲ್ಲಿ ಬೆಳಿಗ್ಗೆಯಿಂದ ಇಲ್ಲಿ ತನಕ ಎಷ್ಟು ವೋಟಿಂಗ್ ನಡೀತಿದೆ ಸರ್?
ವೋಟಿಂಗ್ ನಡೆಯೋಕ್ಕಿಂತ ಮೊದಲಾಗಿ ನಮಗೇನಪ್ಪ ತುಂಬ ಸಂತೋಷ ಅಂದ್ರೆ, ನಾವು ಇದೇ ಗ್ರಾಮದ, ನಾನು ಒಬ್ಬ ಒಂದು ಚಿಗುರು ಈ ಗ್ರಾಮದಲ್ಲಿ ಬೆಳೆದಿರ್ತಕ್ಕಂಥವ. ಈ ಸಂತೋಷ ಏನಪ್ಪ ಅಂದ್ರೆ, ನಮ್ಗೆ ತುಂಬ ಚೆನ್ನಾಗಿ ಎಲ್ಲ ಒಬ್ಬ ಮಹಿಳೆ ಆಗ್ಬಿಡು, ಒಬ್ಬ ಜೆಂಟ್ಸ್ ಆಗ್ಬಿಡು, ಪ್ರತಿಯೊಬ್ಬ ಮನುಷ್ಯನು ಇಲ್ಲಿ ನಮ್ಮ ಒಂದಿಗೆ ನಿಂತು ತುಂಬ ಚೆನ್ನಾಗಿ ವೋಟ್ ಮಾಡಿದ್ದಾರೆ. ನಮ್ಮಲ್ಲಿ 1100 ವೋಟ್ ಇದೆ.
1100 ಓಟ್ಲಿ 1050ರವರೆಗೂ ನಡೀಬೋದು ನಮ್ಮ ಓಟು. ಅಷ್ಟು ತುಂಬ ಚೆನ್ನಾಗಿ ವೋಟ್ ಮಾಡಿ ನಮ್ಮ ಜನ ಯಶಸ್ವಿಯಾಗಿ ನಮ್ಮಲ್ಲಿ ಒಬ್ಬರು ಮೇಟಿ ಅಂತ ಶ್ರೀನಿವಾಸ ಮೂರ್ತಿ ಅವರು ಮಾಡ್ಕೊಂಡಿದ್ದೀವಿ. ಅವ್ರಿಗೂ ತುಂಬ ಸಂತೋಷವಾಗಿ ಇಟ್ಕೊಂಡು ಎಲ್ಲ ಸಂತೋಷದಿಂದ ಎಲ್ಲ ವೋಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ನಡೆದಿದೆ ಓಟು. ಅದರಲ್ಲೂ ನಮ್ಗೆ ಉನ್ನತವಾಗಿ ನಮ್ಗೆ ಕಾಂಗ್ರೆಸ್ ಪಕ್ಷನೇ ಅದ್ಧೂರಿಯಾಗಿ ಗೆಲ್ಲಬೇಕು. ನಮ್ಮ ಡಾಕ್ಟರ್ BR Ambedkar ಏನು ಹೇಳಿದಾರೆ ಅದನ್ನು ನಾವು ಗುರಿ ಮುಟ್ಟಿಸ್ಬೇಕು. ನಮ್ಮ ಜನಾಂಗದವ್ರಿಗೆ ತುಂಬ ಒಳ್ಳೇದಾಗಬೇಕು. ಪ್ರತಿಯೊಂದು ಸವಲತ್ತುಗಳು ನಮ್ಗೆ ದೊರೀಬೇಕು ಅಂದರೆ ನಾವು ಈ ಕಾಂಗ್ರೆಸ್ ಪಕ್ಷವನ್ನೇ ಮೆಚ್ಕೊಂಡು ಆ ಹಗ್ಗನೇ ಹಿಡ್ಕೊಂಡು ನಾವು ಹಿಂದ್ಗುಂಟ ಹೋಗಿ ಬೇರೆ ಪಕ್ಷದ ಹಗ್ಗ ಕಿತ್ತಾಕದೇ ನಮ್ಮ ಗುರಿ. ಅಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಸೂಪರ್ ಸರ್, ಸೂಪರ್ ಸರ್, ಧನ್ಯವಾದಗಳು.
ಇವತ್ತು ದೇಶದಾದ್ಯಂತ ಮಹಾ ಚುನಾವಣೆ ನಡೀತಾ ಇದೆ, ಲೋಕಸಭಾ ಚುನಾವಣೆ. ಕರ್ನಾಟಕದಲ್ಲೂ ಸಹ ಇವತ್ತು 14 ಲೋಕಸಭಾ ಕ್ಷೇತ್ರಗಳಲ್ಲಿ ನಡೀತಾ ಇದೆ. ಹಾಗಾಗಿ ಈ ದೇಶದಲ್ಲಿ ಸಂವಿಧಾನದಿಂದ ಆಯ್ಕೆಯಾದಂತಹ ಕೆಲವರು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಯಾರು ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಾರೆ, ನಾವು ಅವರನ್ನೇ ಬದಲಾಯಿಸೋಕ್ಕೆ ಇವತ್ತು ನಮ್ಮ ಹಕ್ಕನ್ನು ಚಲಾಯಿಸ್ತಿದ್ದೀವಿ. ನಾನು ರೆಡಿ ಇದ್ದೀನಿ, ನೀವು ರೆಡಿನಾ?